ಈ ರಾಷ್ಟ್ರಧ್ವಜ ಕೇವಲ ಒಂದು ರಚನೆ ಅಲ್ಲ, ಇದು ಪುತ್ತೂರಿನ ಪ್ರತಿಯೊಬ್ಬರ ಹೃದಯದಲ್ಲಿ ಹೆಮ್ಮೆ ತುಂಬಿಸುವ ಏಕತೆಯ ದೇಶಾಭಿಮಾನ ಮತ್ತು ಪ್ರಗತಿಯ ಸಂಕೇತ. ಈ ತ್ರಿವರ್ಣ ಧ್ವಜವನ್ನು ನೋಡಿದಾಗ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಪ್ರತಿಯೊಬ್ಬರಲ್ಲೂ ಹೆಮ್ಮೆ ತುಂಬಿ ಇದು ನಮ್ಮ ಪುತ್ತೂರಿನ ರಾಷ್ಟ್ರಧ್ವಜ ಎಂದು ಹೇಳುವ ಕ್ಷಣ ಬರಲಿದೆ. ಈ ಧ್ವಜವು ಪುತ್ತೂರನ್ನು ರಾಜ್ಯದ ನಕ್ಷೆಯಲ್ಲಿ ಮಾತ್ರವಲ್ಲದೆ ಲೋಕದ ಮುಂದೆ ಹೆಮ್ಮೆಯಿಂದ ತೋರಿಸುವ ಗುರುತು ಆಗಲಿದೆ. ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ನೈನ್ ಲೆವೆನ್ ಫೈಲ್ಗಳನ್ನು ಸ್ಥಳದಲ್ಲೇ ವಿಲೇವಾರಿ ಮಾಡಿ ಕೆಲಸವನ್ನು ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರ ಸೂಚನೆ ಹಾಗೂ ಮಾರ್ಗದರ್ಶನದಂತೆ ನಾವು ಮಾಡಿರುತ್ತೇವೆ. ಹಾಗೂ ಎಲ್ಲ ಪಿ ಡಿ ಒ ಮತ್ತು ವಿ ಎಗಳಿಗೆ ಕೆ ಟಿ ಸಿ ಪಿ ಕಾಯ್ದೆ ಫೋರ್ ಕೆ ನಿಯಮಾವಳಿಗೆ ಬೇಕಾದಂತಹ ಟ್ರೈನಿಂಗ್ ಪ್ರೋಗ್ರಾಮನ್ನು ನಾವು ಕೊಟ್ಟಿರುತ್ತೇವೆ. ಪುತ್ತೂರಿನ ಗುರುತನ್ನು ಮತ್ತಷ್ಟು ಮೆರೆಯುವಂತೆ ದರ್ಬೆ ಸರ್ಕಲ್ನಲ್ಲಿ ಕ್ಲಾಕ್ ಟವರ್, ಬೊಳುವಾರ್ ಜಂಕ್ಷನ್ನಲ್ಲಿ ಬಸ್ ಬೇ ಹಾಗೂ ಹನುಮಾನ್ temple ನಲ್ಲಿ ಪರ್ಲ್ ಜಂಕ್ಷನ್ ಅನ್ನು ಮಾಡಲಿದ್ದೇವೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಮೈದಾನದ ಅಭಿವೃದ್ಧಿ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿ ಮತ್ತು ಕಾರಂಜಿ ಯೋಜನೆಗೆ ಟೂರಿಸಂ ಅನ್ನು ಪ್ರಮೋಟ್ ಮಾಡುವ ನಿಟ್ಟಿನಲ್ಲಿ ಎರಡು ಪಾಯಿಂಟ್ ಎಪ್ಪತ್ತ ಮೂರು ಕೋಟಿಯ ಅನುದಾನವನ್ನು ಮೀಸಲಿಟ್ಟು ಅದಕ್ಕೆ ಬೇಕಾದ ಡಿ ಪಿ ಆರ್ ಕೆಲಸಗಳನ್ನು ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಹಾಗೂ ಹಲವು ಯಾರು ಮಾಡದಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಲಿಕ್ಕೆ ಮುಂದಾಗಿದ್ದೇವೆ. ಈ ಎಲ್ಲ ಅಭಿವೃದ್ಧಿ ಕೆಲಸಗಳ ಹಿಂದೆ ನಿಂತಿರುವ ಶಕ್ತಿ ಯಾರಂತ ಹೇಳಿದರೆ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈ ಅವರು. ಇಂದು ನಾವು ಇಲ್ಲಿ ನೋಡುತ್ತಿರುವ ಅಭಿವೃದ್ಧಿಯ ಪ್ರತಿಯೊಂದು ಹೆಜ್ಜೆಯ ಹಿಂದೆ ನಮ್ಮ ಪುತ್ತೂರಿನ ಹೆಸರು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ಹೋಗಿ ವಿಶಾಲ ದೃಷ್ಟಿಯ ನಾಯಕರೆಂದರೆ ನಮ್ಮ ಶಾಸಕರು. ನಮ್ಮೆಲ್ಲರ ಪ್ರೇರಣೆ ನಮ್ಮ ಶಾಸಕರು ಶ್ರೀ ಅಶೋಕ್ ಕುಮಾರ್ ರೈ ಪುತ್ತೂರಿನ ಭವಿಷ್ಯಕ್ಕಾಗಿ ದೊಡ್ಡದಾಗಿ ದೂರದೃಷ್ಟಿಯಿಂದ ನೋಡಬೇಕು, ಥಿಂಕ್ ಬಿಯಾಂಡ್ the box ಎನ್ನುವ ವಿಷಯವನ್ನು ನಮಗೆ ಯಾವತ್ತೂ ಹೇಳ್ತಾ ಬರ್ತಿದ್ದಾರೆ. ಯಾರು ಮಾಡದಂಥ ಯೋಜನೆಯನ್ನು ನಾವು ಮಾಡಬೇಕು, ಬೆಂಚ್ ಮಾರ್ಕ್ ಪ್ರಾಜೆಕ್ಟ್ಸನ್ನು ನಾವು ಮಾಡಬೇಕೆಂದು ನಮಗೆ ಹೇಳ್ತಾ ಬಂದಿದ್ದಾರೆ. ಸೊ ನಮ್ಮೆಲ್ಲರ ಪರವಾಗಿ ನಿಮಗೆ ಮೊದಲನೇದಾಗಿ ಧನ್ಯವಾದಗಳು ಶಾಸಕರೇ. ಮುಂದಕ್ಕೆ.
ಈಗಾಗಲೇ ನಾವು ಶಂಕುಸ್ಥಾಪನೆಯನ್ನು ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಮಾಡಿದ್ದಾರೆ. ಧ್ವಜಸ್ತಂಭ ನಾವು ಏನು ಮಾಡಬೇಕಿದೆ, ಅದಕ್ಕೆ ಕರ್ನಾಟಕ ಸರ್ಕಾರದಿಂದ ಶಾಸಕರ ಮೂಲಕ ಅನುದಾನ, ನಗರಸಭೆಯಿಂದ ಅನುದಾನ, ಅದೇ ರೀತಿ ನಗರ ಯೋಜನಾ ಪ್ರಾಧಿಕಾರದಿಂದ ಒಟ್ಟು ಸೇರಿ ಒಂದು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಈ ಒಂದು ಕೆಲಸ ಕಾರ್ಯಗಳು, ಈ ಒಂದು ಧ್ವಜಸ್ತಂಭದ ಕೆಲಸ ಕಾರ್ಯ ಆಗಬೇಕಾಗಿದೆ. ಈಗಾಗಲೇ ಅದಕ್ಕೆ ನಮ್ಮ ನೆಚ್ಚಿನ ಶಾಸಕರು ಅವರ ಚಿಂತನೆ, ಅವರು ಪ್ರತಿ ಸರ್ತಿ ಹೇಳೋದುಂಟು, ನಾವು ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಅದು ಬೆಂಚ್ ಮಾರ್ಕ್ ಆಗಬೇಕು ಅಂತ ಹೇಳುವಂಥದ್ದು. ಇವತ್ತು ಪುತ್ತೂರಿಗೂ ಕೂಡ ಈ ಒಂದು ಕಾರ್ಯಕ್ರಮ, ಈ ಒಂದು ಧ್ವಜಸ್ತಂಭ ನಾನು ಕೇಳಿದ ಮಟ್ಟಿಗೆ ರಾಜ್ಯದಲ್ಲಿ ಅತೀ ಎತ್ತರದ ಅಂತೇಳಿದರೆ ಬೆಳಗಾವಿಯಲ್ಲಿ ಅದು ಮುನ್ನೂರ ಅರವತ್ತ ಒಂದು ಫೀಟ್ ಅಂತೇಳಿದರೆ ನೂರ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಮೀಟರ್ನ ಧ್ವಜಸ್ತಂಭ ಬೆಳಗಾವಿಯಲ್ಲಿ. ಅದೇ ರೀತಿ ಹಂಪಿಯಲ್ಲಿ ಕೂಡ ಎರಡನೇ ಅತಿ ದೊಡ್ಡ, ರಾಜ್ಯದಲ್ಲಿ ಎರಡನೇ ಎರಡನೇ ಅತಿ ದೊಡ್ಡ, ಇದು ಎಂಬತ್ತು ಮೀಟರ್ ಅಂತೇಳಿದರೆ ಮೂರನೇ ಅತಿ ದೊಡ್ಡ ನಮ್ಮ ಪುತ್ತೂರಿನಲ್ಲಿ ಆಗುವಂಥದ್ದು. ಅದಲ್ಲದೆ ಇನ್ನೊಂದು ಆಗುವಂಥದ್ದು ಮಂಗಳೂರಲ್ಲಿ ಅದು ಆಗಿದೆ, ಅದು ನಾಲ್ಕನೇ ಅತಿ ದೊಡ್ಡ. ನಮ್ಮ ದೇಶದಲ್ಲಿ ಅತೀ ದೊಡ್ಡ ಧ್ವಜಸ್ತಂಭ ಇರುವುದು ನಮ್ಮ ಭಾರತದ ಗಡಿಯಲ್ಲಿ, ಪಾಕಿಸ್ತಾನ ಭಾರತದ ಗಡಿಯಲ್ಲಿ ವಾಘಾ ಬಾರ್ಡ್ರಲ್ಲಿ. ಅದಕ್ಕೆ ನಾವು ಅತ್ತೇರಿ ಅಂತ ಹೇಳ್ತೇವೆ. ಅಲ್ಲಿ ಅದರಲ್ಲಿ ಇರುವಂಥ ಧ್ವಜಸ್ತಂಭ ಅದು ನೂರ ಇಪ್ಪತ್ತ ಏಳು ಪಾಯಿಂಟ್ ನಾಲ್ಕು ಮೀಟರ್, ನಾ ನಾಲ್ನೂರ ಹತ್ತು ನಾಲ್ನೂರ ಹದಿನೆಂಟು ಫೀಟ್ ಎತ್ತರದ. ಅದನ್ನು ನಾನು ಕಂಡಿದ್ದೇನೆ, ತಾವೆಲ್ಲ ನೋಡಿರ್ಬೋದು. ಅದು ಭಾಳಷ್ಟು ಸುಂದರ. ಇದು ಕೂಡ ನಮ್ಮ ಒಂದು ಬೆಂಚ್ ಮಾರ್ಕ್ ಆದರೆ ಇದು ಅತೀ ಸುಂದರ ಆಗ್ತದೆ. ಯಾಕೆಂತ ಹೇಳಿದರೆ ಈ ಒಂದು ಪ್ರಾಂಗಣ, ಮಾಲಿಂಗೇಶ್ವರ ದೇವಸ್ಥಾನದ ಅಂಗಳ, ಈ ಒಂದು ಪ್ರಾಂಗಣದಲ್ಲಿ ಭಾಳಷ್ಟು ಸಭೆಗಳಾಗ್ತದೆ, ಭಾಳಷ್ಟು ಜಾತ್ರೆ ಸಂಬಂಧ ಎಲ್ಲ ಸಂದರ್ಭದಲ್ಲಿ ಜನರು ನಿಂತು ನೋಡುವಂಥ ಒಂದು ಅವಕಾಶ ಅಂತೇಳಿದರೆ ಈ ಒಂದು ಧ್ವಜಸ್ತಂಭ ಆಗ್ ಆಗ್ತದೆ. ಅದಕ್ಕೆ ಕಾರಣೀಭೂತರಾದಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಅವರು, ನಾನು ಈಗಾಗಲೇ ಹೇಳಿದೆ, ಅವರು ಏನು ಕೆಲಸ ಮಾಡಿ ನಮ್ಮ ಚಿಂತನೆ ಅಲ್ಲ, ಈ ಚಿಂತನೆಯೇ ನಮ್ಮ ಶಾಸಕರದ್ದು. ಅವರು ಹೇಳ್ತಾ ಇದ್ರು ಧ್ವಜಸ್ತಂಭ ಎಷ್ಟು ಎತ್ತರದಲ್ಲಿ ನಮ್ಮಲ್ಲಿ ಆಗಬೇಕು. ಅವರ ಕಾರ್ಯಕ್ರಮಗಳು ವಿವಿಧ ಇದೆ, ನಮ್ಮ ಏನು ಸರ್ಕಲ್ಗಳನ್ನು ಮಾಡುವಂಥದ್ದು, ಅದಕ್ಕೆ ಯಾವ ರೀತಿಯಲ್ಲಿ ರೂಪುರೇಷೆಯನ್ನು ಕೊಡುವಂಥದ್ದು, ಇಂಥ ವಿಚಾರಗಳ ಅನ್ನೋರಿಗೆ ಭಾಳಷ್ಟು ಜನರಲ್ಲಿ, ಭಾಳಷ್ಟು ಇಂಜಿನಿಯರ್ಗಳ ಹತ್ರ ಅವರು ಚರ್ಚೆ ಮಾಡುವಂಥದ್ದುಂಟು, ನಮ್ಮನ್ನು ಕೂಡ ಸೇರಿಸಿಕೊಂಡು.
ಪುತ್ತೂರಿನಲ್ಲಿ ಒಂದು ಅತ್ಯಂತ ಬೃಹದಾಕಾರದ, ಅತ್ಯಂತ ಎತ್ತರದ, ಇಡೀ ಪುತ್ತೂರು ಪೇಟೆಗೆ ಕಾಣಸಿ ಕಾಣ ಕಾಣಬಲ್ಲಂತಹ ಮತ್ತು ಪುತ್ತೂರಿಗೆ ಬರುವ ಎಲ್ಲ ಜನರಿಗೂ ಅವರಿಗೆ ಕಾಣಿಸಿ ಅವರಲ್ಲಿ ಪ್ರೇರಣೆಯನ್ನು ಕೊಡುವಂತಹ ಒಂದು ಬೃಹತ್ ಧ್ವಜಸ್ತಂಭದ ನಿರ್ಮಾಣವನ್ನು ಮಾಡಬೇಕು ಅನ್ನುವುದು ಅದು ನಮ್ಮ ಪುತ್ತೂರಿನ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಅವರ ಕನಸು.
ಈ ಕನಸನ್ನು ಅವರು ಹೊತ್ತುಕೊಂಡು ಮೂರು ಸಂಸ್ಥೆಗಳನ್ನು ಜೊತೆ ಮಾಡಿಕೊಂಡು, ಒಂದು ಶಾಸಕರ ನಿಧಿ ಅಂದರೆ ಅದು ಸರ್ಕಾರ, ಅದು ಅದು ಎಲ್ಲವೂ ಸರ್ಕಾರವೇ, ಅದು ನಗರ ಸಭೆ ಮತ್ತು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರ, ಈ ಮೂರನ್ನು ಜೊತೆ ಸೇರಿಕೊಂಡು ಅವರನ್ನೆಲ್ಲ ಸಮ್ಮಿಲನಗೊಳಿಸಿ ಅವರ ಈ ಮೂರರ ಅನುದಾನದಲ್ಲಿ ಒಂದು ಬೃಹತ್ ಧ್ವಜವನ್ನು ನಿರ್ಮಾಣ ಮಾಡುವಂತಹ, ಧ್ವಜಸ್ತಂಭವನ್ನು ನಿರ್ಮಾಣ ಮಾಡುವಂತಹ ಕಾಯಕಲ್ಪಕ್ಕೆ ಅವರು ಶಾಸಕರಾದ ಕೆಲವೇ ದಿನಗಳಲ್ಲಿ ಅವರು ಕೈ ಹಾಕಿದ್ದಾರೆ. ಸ್ನೇಹಿತರೆ, ಈ ಮೂರು ಸಂಸ್ಥೆಗಳು ಸೇರಿಕೊಂಡು ಮಾಡುವಂತಹ ಈ ಧ್ವಜಸ್ತಂಭದ ಎತ್ತರ ಈಗಾಗಲೇ ಉಲ್ಲೇಖ ಆದ ಹಾಗೆ ಸುಮಾರು ಎಂಬತ್ತು ಮೀಟರ್, ಅಂದರೆ ಸುಮಾರು ಇನ್ನೂರ ಅರವತ್ತ ನಾಲ್ಕು ಫೀಟ್ಗಳಷ್ಟು ಎತ್ತರ ಇದು ಆಗ್ತದೆ. ಇದರ ತುತ್ತ ತುದಿಯಲ್ಲಿ ಭಾರತದ ಸುವರ್ಣ ಭಾರತದ ತ್ರಿವರ್ಣ ಧ್ವಜ ಸುಮಾರು ಅರವತ್ತು ಇಂಟು ನಲವತ್ತು ಅಂದರೆ ಇನ್ನೂರ ನಲವತ್ತು ಎರಡು ಸಾವಿರದ ನಾನ್ನೂರು ಸ್ಕ್ವೇರ್ ಫೀಟ್ ಉದ್ದದ ಸಾಮ ವಿಸ್ತೀರ್ಣದ, ಅಂದರೆ ಸಾಮಾನ್ಯ ಒಂದು ದೊಡ್ಡ ಫ್ಲ್ಯಾಟ್ ಇದೆಯಲ್ಲ, ಆ ಫ್ಲ್ಯಾಟಿನ ಅಷ್ಟು ವಿಸ್ತೀರ್ಣದ ಒಂದು ತ್ರಿವರ್ಣ ಧ್ವಜ ಇದರ ಮೇಲೆ ಹಾರಾಡಲಿಕ್ಕೆ ಹಾರಾಡಲಿಕ್ಕಿದೆ. ಎಲ್ಲರಿಗೂ ದೇಶಾಭಿಮಾನವನ್ನು ಪ್ರೇರೇಪಣೆ ಮಾಡುವಂತಹ, ಜನರನ್ನು ರೋಮಾಂಚನಗೊಳಿಸಬಲ್ಲಂತಹ, ಸದಾಕಾಲ ನಮ್ಮ ದೇಶದ ಭಕ್ತಿಯನ್ನು ಇಲ್ಲಿ ನಮ್ಮಲ್ಲಿ ಸ್ಫುರಿಸತಕ್ಕಂತಹ ಈ ರಾಷ್ಟ್ರಧ್ವಜ ನಿರ್ಮಾಣ ಇದು ಪುತ್ತೂ ಕೇವಲ ನಮಗೆ ಮಾತ್ರ ಅಲ್ಲ, ಇಡೀ ಪುತ್ತೂರಿಗೆ ಪುತ್ತೂರೇ ಒಂದು ಹೆಮ್ಮೆ ಪಡುವಂತಹ ಒಂದು ರಾಷ್ಟ್ರ ಸ್ತಂಭ, ರಾಷ್ಟ್ರಧ್ವಜ ಇದು. ಬಂಧುಗಳೇ, ಈ ಮೂಲಕ ಇಲ್ಲಿ ಸ್ಥಾಪನೆ ಆಗುವುದರ ಮೂಲಕ ಈ ರಾಷ್ಟ್ರಧ್ವಜ ಇಡೀ ಪುತ್ತೂರಿಗೆ ದೇಶ ಪ್ರೇಮವನ್ನು ಪ್ರೇರೇಪಿಸ್ತಿರಲಿ, ದೇಶದಲ್ಲಿ ಈ ನಾಡಿಗೆ ಇದು ಮತ್ತೆ ಮತ್ತೆ ದೇಶದ ಬಗೆಗಿನ ಪ್ರೀತಿಯನ್ನು ಸಾರ್ತಾ ಇರಲಿ ಅಂತ ನಾನು ಆಶಿಸ್ತೇನೆ. ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸ್ಥಾಪನೆಯಾದ ನಮ್ಮ ನಗರ ಯೋಜನಾ ಪ್ರಾಧಿಕಾರ ಈ ಹೆಮ್ಮೆಯ ಈ ಪ್ರಾಜೆಕ್ಟ್ನಲ್ಲಿ ಕೈ ಜೋಡಿಸಲಿಕ್ಕೆ ನಮಗೆ ಕೂಡ ಹೆಮ್ಮೆ ಆಗ್ತದೆ, ನಮಗೆ ಕೂಡ ಅಭಿಮಾನ ಉಂಟಾಗ್ತದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಇಲ್ಲಿ ಸ್ಥಾಪನೆಯಾದ ನಗರ ಯೋಜನಾ ಪ್ರಾಧಿಕಾರ, ಅದರ ಪ್ರಥಮ ಅಧ್ಯಕ್ಷರಾಗಿ ಮಹಮ್ಮದ್ ಹಟ್ಟ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸಿದರು. ಅವರು ಅಧ್ಯಕ್ಷರಾದ ನಂತರ ಅಥವಾ ತೊಂಬತ್ತೊಂಬತ್ತರಲ್ಲಿ ಇದು ಸ್ಥಾಪನೆಯಾದ ನಂತರ ಈ ನಗರ ಯೋಜನಾ ಪ್ರಾಧಿಕಾರಕ್ಕೆ ಪ್ರಾಧಿಕಾರದಲ್ಲಿ ಶೇಖರಣೆಯಾದಂತಹ ಹತ್ತತ್ತು ರೂಪಾಯಿ, ಇಪ್ಪತ್ತಿಪ್ಪತ್ತು ರೂಪಾಯಿ, ನೂರು ನೂರು ರೂಪಾಯಿ ಈ ಎಲ್ಲ ಹಣ ಶೇಖರಣೆ ಆಗಿ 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 ಒಂದು ದೊಡ್ಡ ಮೊತ್ತ ಇವತ್ತು ನಮ್ಮ ನಗರ ಯೋಜನಾ ಪ್ರಾಧಿಕಾರದಲ್ಲಿದೆ.
ಅದನ್ನು ಬಳಸುವಂತಹ ಸುವರ್ಣ ಅವಕಾಶ ಈಗ ನಮ್ಮ ಪಾಲಿಗೆ ಬಂದಿದೆ. ಇಷ್ಟು ವರ್ಷಗಳ ಕಾಲ ಶೇಖರಣೆ ಆಗಿ ಬಂದಂತಹ ಈ ಹಣವನ್ನು ಸು ಪುತ್ತೂರಿಗೋಸ್ಕರ ಸದ್ವಿನಿಯೋಗಗೊಳಿಸುವಂತಹ ಕೆಲಸದಲ್ಲಿ ನಾವೆಲ್ಲರೂ ಕಾರ್ಯತತ್ಪರರಾಗಿದ್ದೇವೆ. ಈಗಾಗಲೇ ಉಲ್ಲೇಖ ಆಗಿದೆ, ಸರ್ಕಲ್ಗಳನ್ನು ಮಾಡುವುದು, ರಸ್ತೆಗಳನ್ನು ಅಗಲಗೊಳಿಸುವುದು, ಫ್ಲಡ್ ಲೈಟ್ ಮತ್ತು ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡುವುದು, ಈ ಎಲ್ಲ ಕಾರ್ಯವನ್ನು ಮಾಡುವ ಕಡೆಗೆ ನಾವು ಎಲ್ಲರೂ ಸೇರಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಸಹಕಾರವನ್ನು ಮಾನ್ಯ ಶಾಸಕರು ಅವರ ಸಲಹೆ ಸೂಚನೆಗಳ ಜೊತೆಗೆ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಮಗೆ ಮೂರು ಜನ ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರು ನಮ್ಮ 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 ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಪುತ್ತೂರಿನ ನಗರ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾದಂತಹ ಗುರುಪ್ರಸಾದ್ ಅವರು ಅವರು ಕೂಡ ನಮ್ಮ ಜೊತೆಗೆ ಸೇರಿಕೊಂಡು ಸಹಕಾರದಿಂದ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ತಮ್ಮ ತಾವೆಲ್ಲರೂ ಪುತ್ತೂರಿನ ಮಹಾಜನತೆ ನಮ್ಮ ಜೊತೆಗೆ ಇನ್ನು ಮುಂದೆ ಕೂಡ ಸಹಕಾರ ಕೊಡಬೇಕು, ಅಭಿವೃದ್ಧಿ ಕಾರ್ಯದಲ್ಲಿ ನಮ್ಮ ಜೊತೆಗೆ ಕೈಜೋಡಿಸಬೇಕು ಅಂತ ತಮ್ಮೆಲ್ಲರನ್ನ ವಿನಂತಿ ಮಾಡಿಕೊಳ್ತಾ ಮಾಡಿಕೊಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಪುತ್ತೂರು.
ರಾಷ್ಟ್ರಧ್ವಜ ಶಿಲಾನ್ಯಾಸ ಕಾರ್ಯಕ್ರಮದ ಪುತ್ತೂರಿನಲ್ಲಿ ಒಂದು ಇತಿಹಾಸ ಪುಟಗಳಲ್ಲಿ ಬರೆಯುವಂಥ ಎಲ್ಲ ಯೋಜನೆಗಳಲ್ಲಿ ಇವತ್ತು ರಾಷ್ಟ್ರಧ್ವಜದ ರಾಷ್ಟ್ರಧ್ವಜ ಮತ್ತು ಅದರ ಸ್ತಂಭ ಹಾಕುವಂಥ ಈ ಒಂದು ಯೋಜನೆ ಕೂಡ ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆಯುವಂಥ ಒಂದು ಕೆಲಸ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಿಂದ ಹೇಳ್ತೇನೆ. ಯಾವಾಗಲೂ ನಾವು ಹೇಳ್ತೇವೆ, ಅದು ಬೆಂಚ್ ಮಾರ್ಕ್ ಆಗಬೇಕು, ಕೆಲಸ ಮಾಡೋದು ಬೆಂಚ್ ಮಾರ್ಕ್ ಆಡಬೇಕು. ಈ ಸ್ತಂಭ ಇನ್ನು ನೂರು ವರ್ಷ ನಿಲ್ತದೆ, ತೊಂಬತ್ತು ವರ್ಷ ಇದಕ್ಕೆ ಬಾಳಿಕೆ. ತೊಂಬತ್ತು ವರ್ಷ ಇದ್ದರೆ ಅದನ್ನು ಇನ್ನು ತೊಂಬತ್ತು ವರ್ಷದೊಳಗೆ ಮುಂದಿನ ಜನಾಂಗದವರು ಹೇಳಿದು ಅದು ಅಶೋಕ್ ರೈಯವರು, ಅದು ಅಮಲ ಅವರು, ಅದು ಮತ್ತು ನಮ್ಮ ನಗರಸಭೆಯ ಪೂಡದ ಸದಸ್ಯರೆಲ್ಲ ಸೇರಿ ಹಾಕಿರುವಂಥ ರಾಷ್ಟ್ರ ಪ್ರೇಮಕ್ಕಾಗಿ ಹಾಕಿರುವಂಥ ಒಂದು ಸ್ತಂಭ ಅಂತ ಹೇಳುವಂಥ ಮಾತು ಇತಿಹಾಸ ಪುಟಗಳಲ್ಲಿ ಬರೀತದೆ. ನಾವು ಶಾಸ ನಾನು ಶಾಸಕನಾದ ಒಂದು ಒಂದು ತಿಂಗಳಲ್ಲಿ ಈ ಕನಸನ್ನು ಕಾಣ್ತಾ ಇದ್ದೆ. ನೀವೆಲ್ಲ ಕಡೆ ಇಂಥ ಧ್ವಜಗಳನ್ನು ನೋಡಿರ್ಬೋದು, ಏರ್ಪೋರ್ಟಲ್ಲಿ ನೋಡಿರ್ಬೋದು, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ನೋಡಿರ್ಬೋದು. ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊತ್ತ ಮೊದಲಿಗೆ ತಾಲೂಕು ಮಟ್ಟದಲ್ಲಿ ಒಂದು ಧ್ವಜಸ್ತಂಭ ಹಾಕಿದಂತ ಹೇಳಿದ್ರೆ ಅದು ಪುತ್ತೂರು ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಿಂದ ಹೇಳ್ತೇನೆ. ನಾವು ಬಾಯಿ ಮೈಕಲ್ಲಿ ಭಾಷಣ ಕೊಡ್ತೀವಿ, ಈ ದೇಶ ಪ್ರೇಮದ ಬಗ್ಗೆ ನಮ್ಮ ಭಾಷಣ ಹೇಗಿರ್ತದೆ, ಅಯ್ಯೋ ಅದನ್ನು ಕೇಳಿದರೆ ನಮಗೆ ಚಪ್ಪಾಳೆ ತಟ್ಟುವಂತ ಆಗ್ತದೆ, ಓ ಹೊಡಿರಿ ಎರಡು ಚಪ್ಪಾಳೆ ಅಂತ ಆಗ್ತದೆ. ಅದೇ ನಾವು ಮಾಡುವುದೇನು, ಹದಿನೆಂಟು ಕೋಟಿ ರೂಪಾಯಿ ಪೂಡದಲ್ಲಿ ಇದ್ದು ಇವತ್ತಿಗೆ ಹದಿನೆಂಟು ವರ್ಷ ಆಯಿತು. ಹದಿನೆಂಟು ಹದಿನೆಂಟು ಕೋಟಿ ಇದೆಯಲ್ಲ, ಇಪ್ಪತ್ತಿದೆಯಾ, ಎಂಟ ಹಾಂ ಎಂಟು ಕೋಟಿ ರೂಪಾಯಿ ಇದ್ದು ಈಗ ಹದಿನೆಂಟು ವರ್ಷ ಆಯಿತು. ಬಳಸಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ನನಗೆ. ಬ್ಯಾಂಕ್ ಮ್ಯಾನೇಜರ್ ಮಜಾ ಮಾಡ್ತಾ ಇದ್ದಾರೆ, ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು.
ಇಪ್ಪತ್ತೆಂಟು ವರ್ಷ ಆಯಿತಾ? ಹಾಂ, ಬಳಕೆ ಮಾಡಲಿಕ್ಕೆ ಗೊತ್ತಿಲ್ಲ, ಬ್ಯಾಂಕಲ್ಲೇ ಇಟ್ಕೊಂಡಿದ್ದಾರೆ. ಭಾಷಣ ಮಾಡುವುದು ಬಿಡುವುದು, ಭಾಷಣ ಮಾಡುವುದು. ನಾವು ಯಾಕೆ ಈ ಕಂಬವನ್ನು ಇಲ್ಲಿ ಧ್ವಜಸ್ತಂಭವನ್ನು ಹಾಕ್ತೀವಿ ಅಂತ ಹೇಳಿದರೆ, ಇದನ್ನು ನೋಡುವಾಗ ನಮ್ಮ ಮೈ ಜುಮ್ ಅಂತದೆ, ನಮ್ಮ ನಮ್ಮ ರೋಮ ರೋಮಗಳಲ್ಲಿ ಕೂಡ ದೇಶ ಪ್ರೇಮದ ಬಗ್ಗೆ ಪ್ರೀತಿ ಹುಟ್ಟುವಂತಹ ಕೆಲಸಗಳು ಆಗ್ತದೆ. ನೀವು ನೋಡಿ ಇದು ಹೇಗೆ ಬರ್ತದೆ. ಸುಮಾರು ಇನ್ನೂರ, ಅಮಲವರು ಹೇಳಿದಾಗೆ ಇನ್ನೂರ ನಲವತ್ತು ಅರವತ್ತ ನಾಲ್ಕು ಫೀಟು ಎಂ ಎಂಬತ್ತು ಮೀಟರ್ ಹೈಟ್ ಬರ್ತದೆ. ಆನಂತರ ಅರವತ್ತು ಇಂಟು ನಲವತ್ತು ಎರಡು ಸಾವಿರದ ನಾಲ್ನೂರು ಸ್ಕ್ವೇರ್ ಫೀಟಿನಷ್ಟು ಒಂದೊಂದು ಧ್ವಜ ಅದರ ಮೇಲೆ ಹಾಕುವಂಥದ್ದು, ಹಾರಾಡುವಂಥದ್ದು ಆಗ್ತದೆ. ಒಂದು ಧ್ವಜಕ್ಕೆ ಸುಮಾರು ನಲವತ್ತು ಸಾವಿರದಿಂದ ಮೇಲೆ ಅದಕ್ಕೆ ದುಡ್ಡು ಇದೆ. ವರ್ಷಕ್ಕೆ ಮೂರು ಸಲ ಅದನ್ನು ಬದಲಾವಣೆ ಮಾಡಬೇಕಾಗ್ತದೆ. ವರ್ಷಕ್ಕೆ ಮೂರು ಸಲ ಅದನ್ನು ಬದಲಾವಣೆ, ಮಳೆಗಾಲ ಆದ ಕೂಡಲೊಮ್ಮೆ ಮಾಡಬೇಕು, ಬೇಸಿಗೆ ಕಾಲದಲ್ಲಿ ಎರಡು ಸಲ ಅದನ್ನು ಮಾಡಿದರೆ ಅದು ಹಾಲಾಗ್ತದೆ. ಅಂದರೆ ಒಂದು ಲಕ್ಷದ ನಾಲ್ಕು ಮೂರು ಹಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಅದಕ್ಕೆ ಮೇಂಟೆನೆನ್ಸ್ ಬೇಕು. ಅದನ್ನು ನಗರಸಭೆ ಮಾಡಬೇಕು, ಇಲ್ಲಾಂದರೆ ಬೇರೆ ಯಾರು ಮಾಡೋದಿಲ್ಲ. ನಗರಸಭೆಯಿಂದ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಎಷ್ಟೋ ಜನ ಅಲ್ಲಿಂದ ಬರ್ತಾರೆ ದೇವಸ್ಥಾನಕ್ಕೆ. ಇದು ಎಲ್ಲಿ ಇಲ್ಲಿ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಇಡೀ ಎಲ್ಲ ಜಾತಿ ಧರ್ಮದವರಿಗೂ ಕೂಡ ಅದು ಪ್ರೇರೇಪಣೆ ಸಿಗಬೇಕು. ನಾವು ಮೊದಲು ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಬೇಕು ಅಂತ ಕನಸು ಕಾಣ್ತಾ ಇದ್ವಿ. ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಿ ಅತ್ಯಂತ ಎತ್ತ ಎತ್ತರದಲ್ಲಿ ನಾವು ಯಾವಾಗಲೂ ಇಂಡಿಪೆಂಡೆಂಟ್ ದಿವಸಕ್ಕೆ ನಾವು ಹೇಳ್ತೇವೆ, ನಮ್ಮ ರಾಷ್ಟ್ರದ ಎತ್ತರಕ್ಕೆ ಹಾರಲಿ, ಇನ್ನೂ ಎತ್ತರಕ್ಕೆ ಹಾರಲಿ ಅಂತ. ನಮಗೆ ಇನ್ನೂ ಎತ್ತರಕ್ಕೆ ಹಾರಿಸಿ ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಬೇಕು ಅಂತ ಇತ್ತು. ಆನಂತರ ಜನಸಾಮಾನ್ಯರ ಬೇಡಿಕೆ ಬಂತು, ಅಲ್ಲಿಂದ ಚಿಕ್ಕದಾಗಿ ಕಾಣಬಹುದು, ಮತ್ತು ಹತ್ತಿರದಿಂದ ಜನರಿಗೆ ನೋಡುವಂಥ ಅವಕಾಶ ಸಿಗುವುದಿಲ್ಲ. ಅದಕ್ಕಾಗಿ ಇಲ್ಲಿ ಮಾಡಿದರೆ ಉತ್ತಮ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸುವ ಮುಖಾಂತರ ಅದನ್ನು ಇಲ್ಲಿ ಇವತ್ತು ಹಾಕುವಂಥ ಕೆಲಸ ಮಾಡಿದ್ದೇವೆ. ಇವತ್ತು ಇನ್ನಷ್ಟು ತಾಲೂಕು ಪಂಚಾಯತ್ ವಿಧಾನಸಭಾ ಕ್ಷೇತ್ರದಿಂದ ಜನ ನೋಡ್ತಾ ಇದ್ದಾರೆ ಪುತ್ತೂರಿನ ಕಡೆಗೆ. ನನ್ನ ಹತ್ರ ಎರಡು ಮೂರು ಜನ ಬೇರೆ ಕಡೆಯಿಂದ ಕೇಳಿದರು, ನೀಕ್ಲು ಎಂಚ ಇನ್ನು ಪಾಡಿಯಾರಂತ. ಏನವಂಡೆ ಎಂಕು ಒಂಜಿ ವರ್ಷ ಅಂದಿತ್ತೆ ಪಾಡಪಾಡಂಡ ಶಿಲಾನ್ಯಾಸ ಮಲ್ಪೆರ ಬಂಗೊಂಡು ಆತ ಸುಲಭ ಇಜ್ಜಿ. ಅಧಿಕಾರನಗಳಿನ ತಿರ್ಗದು ತಿರ್ಗದು ಬೆಂಡು ಮಲ್ತದು ನಗರಸಭೆ ಇದು ಪೂಡ ಎಲ್ಲ ಸೆಟ್ ಮಾಡಿ ಈಗ ಶಿಲಾನ್ಯಾಸದ ಟೆಂಡರ್ ಕೂಡ ಆಗಿದೆ. ಇನ್ನು ಒಂದು ತಿಂಗಳಲ್ಲಿ ಉದ್ಘಾಟನೆ ಎಲ್ಲ. ಇವರಿಗೆ ಎಷ್ಟು ಸಮಯ ಅವಕಾಶ? ಗಣರಾಜ್ಯೋತ್ಸವಕ್ಕೆ ಜನವರಿ, ಅದು ಬೆಸ್ಟ್. ಜನ ಒಂದು ತಿಂಗಳ ಒಳಗಡೆ ಅದನ್ನೆಲ್ಲ ಮುಗಿಸಿ ಉದ್ಘಾಟನೆ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಪೂಡದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಬೇಕಾಗ್ತದೆ. ಪೂಡದಲ್ಲಿ ನಮ್ಮ ಅಧ್ಯಕ್ಷರು ಅಮಲ ಅವರು, ಮತ್ತು ನಮ್ಮ ಲ್ಯಾನ್ಸಿ ಅವರು, ಅನ್ವರ್ ಕಾಸಿಮು, ನಿಹಾಲ್ ಶೆಟ್ಟಿ ಇವರೆಲ್ಲ ಸೇರಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬೊಳುವಾರಿನಲ್ಲಿ ಒಂದು ಒಂದು ಕೋಟಿ ರೂಪಾಯಿಯಲ್ಲಿ ಒಂದು ಇದನ್ನು ಸರ್ಕಲನ್ನು ಅಭಿವೃದ್ಧಿ ಮಾಡುವಂಥ ಒಳ್ಳೆ ಡಿಸೈನ್ಗಳನ್ನೆಲ್ಲ ಮಾಡಿದ್ದೀವಿ. ಅನಂತರ ದರ್ಬೆಯಲ್ಲಿ ಕೂಡ ಸುಮಾರು ಎಪ್ಪತ್ತು ಫೀಟ್ ಎತ್ತರದ ಕ್ಲಾಕ್ ಟವರನ್ನು ಮಾಡುವಂಥ ಒಳ್ಳೆಯ ಕ್ಲಾಕ್ ಟವರ್, ನಿಮಗೆ ಈಗ ತೋರಿಸುವುದಿಲ್ಲ ಅದು ಯಾಕೆ ಅಂತ ಹೇಳಿದ್ರೆ ಅದಾದ ಮೇಲೆ ನಿಮಗೆ ಹೇಳ್ತೀವಿ. ಆ ರೀತಿಯ ಕ್ಲಾಕ್ ಟವರನ್ನು ಮಾಡುವಂಥ ಕೆಲಸ. ಅರುಣ ಥಿಯೇಟರ್ನ ಹತ್ತಿರ ಬರುವಾಗ ಅಲ್ಲಿ ರಸ್ತೆ ಸ್ವಲ್ಪ ಕಿರಿದಾಗಿದೆ, ಅವ್ರ ಹತ್ರ ಮಾತುಕತೆಯನ್ನು ಮಾಡಿ ಅಲ್ಲಿ ಸ್ವಲ್ಪ ದೊಡ್ಡದಾಗಿ ಅದನ್ನು ಮಾಡುವಂಥದ್ದು. ನಮ್ಮ ಹಿಂದಿನ ಮಯೂರ ಥಿಯೇಟರ್ನ ಹತ್ರ ಅಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಯಲ್ಲಿ ಅಲ್ಲಿ ಕೂಡ ವೈಡನಿಂಗ್ ಮಾಡುವಂಥದ್ದು. ಅಲ್ಲಿ ಆ ಕಡೆ ಈ ಕಡೆ ಬರುವಾಗ ರಸ್ತೆ ಕಿರಿದಾಗಿದೆ, ಅಲ್ಲಿ ಕೂಡ ವೈಡನಿಂಗ್ ಮಾಡುವಂಥ ಕೆಲಸವನ್ನು ಪೂಡದ ಮುಖಾಂತರ. ದೇವಸ್ಥಾನದ ಅದರಲ್ಲಿ ಎಲ್ಲದಕ್ಕೂ ಬಳಸಲಿಕ್ಕೆ ಆಗುವುದಿಲ್ಲ, ಕೆಲವರು ಗ್ರಹಿಸ್ಬೋದು ದಾಯಿ ಬೇಟೆ ಮಾಡೋದಿಲ್ಲ ಅಂದರೆ ಅದರಲ್ಲಿ ಈ ಹಣವನ್ನು ಬಳಸಲಿಕ್ಕೆ ಬೇರೆ ಬೇರೆ ಹೆಡ್ ಇದೆ, ಹೆಡ್ ಆಫ್ the ಅಕೌಂಟಲ್ಲಿ ಮಾತ್ರ ಬಳಸಬೇಕು. ಅದಕ್ಕೆ ಕೆರೆ ಅಭಿವೃದ್ಧಿಗೆ ಅಂತ ಎರಡು ಕೋಟಿ ಎಪ್ಪತ್ತೈದು ಎಪ್ಪತ್ತ ಮೂರು ಲಕ್ಷ ಇದೆ. ಅದನ್ನು ಮಹಾಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿಗೆ ಅದನ್ನು ಟೂರಿಸಮ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಅದನ್ನು ಬಳಸುವಂಥ ಡಿ ಪಿ ಆರ್ ಎಲ್ಲ ರೆಡಿ ಆಗ್ತಾದೆ. ಒಟ್ಟಿನಲ್ಲಿ ಒಂದು ಅಷ್ಟು ಕೆಲಸಗಳನ್ನು ಜೊತೆಯಲ್ಲಿ ಪೂಡದಲ್ಲಿ ಇನ್ನೊಂದು ಸುಮಾರು ಹತ್ತು ಹದಿನೈದು ಜಾಗಗಳು ಕೂಡ ಇದ್ದಾವೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದು ಯಾರ ಯಾರ ಸೈಟುಗಳು ಅಲ್ಲಲ್ಲಿ ಬಿದ್ದುಕೊಂಡಿದೆ, ಅದನ್ನು ಕೂಡ ಆಕ್ಷನ್ ಮಾಡಿ ಅದರಲ್ಲಿ ಎಷ್ಟು ದುಡ್ಡು ಬರ್ತದೆ ಅದನ್ನು ಸರ್ಕಾರಕ್ಕೆ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಅವರಿಗೆ ನಾವು ಇವಾಗಲೇ ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಈ ರೀತಿ ಪೂಡದ ಮುಖಾಂತರ ಒಂದಷ್ಟು ಅಭಿವೃದ್ಧಿಯನ್ನು ಮಾಡಬೇಕು. ನಮ್ಮ ಬಿರುಮಲ ಗುಡ್ಡೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಈಗಲೇ ನಗರಸಭೆಯಿಂದ ಎಂಬತ್ತು ಲಕ್ಷ ರೂಪಾಯಿಯಲ್ಲಿ ಅದರ ಪಾರ್ಕನ್ನು ಮಾಡುವಂಥದ್ದು, ಅಲ್ಲಿಗೆ ಎರಡು ಕೋಟಿ ರೂಪಾಯಿಯ ನನ್ನ ಅನುದಾನವನ್ನು ಇಟ್ಟು ಅದಕ್ಕೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸ ಈಗಲೇ ಕೆಲಸಗಳು ನಡೀತಾ ಇದೆ. ಅಲ್ಲಿ ಅದನ್ನು ಇನ್ನಷ್ಟು ಒಂದು ಕನಸು ಇದೆ, ಸುಮಾರು ನಾಲ್ಕೈದು ಕೋಟಿ ರೂಪಾಯಿಯಲ್ಲಿ ಅದರಲ್ಲಿ ಒಳ್ಳೆಯ ಪಾರ್ಕನ್ನು ಮಾಡಬೇಕು ಬಿರ್ಮಲಗುಡ್ಡೆಯಲ್ಲಿ. ಮಂಗಳೂರಿನವರು ನಮ್ಮ ಪಾರ್ಕ್ ನೋಡಲಿಕ್ಕೆ ಬರಬೇಕು ಅಂತ ನಮಗೆ ಒಂದು ಕನಸಿದೆ. ಅಂಥ ಹೂವಿನ ತೋಟವನ್ನು ಅಲ್ಲಿ ಮಾಡಬೇಕು ಅಂತ. ನಾನು ಮೊನ್ನೆ ದುಬೈಗೆ ಹೋಗಿದ್ದೆ, ಅಲ್ಲಿ ಫಸ್ಟ್ ಕ್ಲಾಸ್ ಹೂವಿನ ತೋಟ, ದೇಶ ದೇಶ ಎಲ್ಲೆಲ್ಲಿ ಯಾವ ಯಾವ ದೇಶದಿಂದ ಒಂದು ಹೂವಿನ ತೋಟ ನೋಡಬೇಕು. ಇಲ್ಲಿ ಅಲ್ಲ, ಆ ಥರ ಮಾಡಿದರೆ ಒಂದು ನೂರು ಕೋಟಿ ಬೇಕಾದಿತ್ತು. ಅದು ದುಬೈಯರ್ ಬರದ ತಕ್ಕ ಮಟ್ಟಿಗೆ ನಮ್ಮ ಪುತ್ತೂರಿನವರು ಮತ್ತು ಮಂಗಳೂರಿನವರು ಬಂದರೆ ಸಾಕು, ಮತ್ತೆ ದುಬೈಯವ್ರನ್ನ ಕರೆಯುವ. ನಾವಿಲ್ಲಿ ಕದ್ದು ತಗೊಂಡು ಏನು ಮಾಡೋದು? ದುಬೈಯಲ್ಲಿ ಹೂವಿನ ಗಿಡ ನಟ್ಟರೆ ಅಲ್ಲೇ ಇರ್ತದೆ, ಇಲ್ಲಿ ಗಿಡ ನಟ್ಟರೆ ಕದ್ದು ತಗೊಂಡು ಹೋಗ್ತಾರಲ್ಲ, ಅದಕ್ಕೇನು ಬೇಕಲ್ಲ ವ್ಯವಸ್ಥೆಗಳು. ಹಾಗೆ ಒಂದು ಹಂತದಲ್ಲಿ ಅಲ್ಲಿ ಹೂವಿನ ತೋಟವನ್ನು ಮತ್ತು ಮಕ್ಕಳಿಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನೆಲ್ಲ ಮಾಡಿದರೆ ಅಭಿವೃದ್ಧಿ ಆಗ್ತದೆ ಅಂತ ನನ್ನ ನಮ್ಮ ಅನಿಸಿಕೆ. ಅದಕ್ಕೆಲ್ಲ ನಿಮ್ಮ ಸಹಕಾರಗಳು ಬೇಕು. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ನಾವು ಆರೂವರೆ ಗಂಟೆಗೆ ನಮ್ಮ ಮೆಡಿಕಲ್ ಕಾಲೇಜಿನ ಮೆಡಿಕಲ್ ಕಾಲೇಜಿನ ಎಲ್ಲ ತಜ್ಞರ ತಂಡ ಬಂದಿತ್ತು. ಜಾಗವನ್ನು ನಿಗದಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಮೂರು ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಎಲ್ಲಿ ಮಾಡಬೇಕು, ರಸ್ತೆಗಳು ಎಲ್ಲಿ ಮಾಡಬೇಕು, ಅದಕ್ಕೆ ಡಿ ಪಿ ಆರ್ ಮಾಡಲಿಕ್ಕೆ ಫುಲ್ಲು ತಂಡದ ಬಂದು ಇನ್ನು ಹದಿನೈದು ದಿವಸದಲ್ಲಿ ಬಹುಶಃ ಜನವರಿ ಹದಿನೈದು ತಾರೀಕಿಗೆ ಮುಖ್ಯಮಂತ್ರಿಯವರು ನಮ್ಮ ಪುತ್ತೂರಿಗೆ ಬರ್ತಾರೆ. ಆಗ ಕೋರ್ಟ್ ಉದ್ಘಾಟನೆಗೆ ಬರುವಂಥ ವ್ಯವಸ್ಥೆ ಇರುತ್ತೆ. ಅದರ ಜೊತೆಯಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೂ ಕೂಡ ಶಿಲಾನ್ಯಾಸವನ್ನು ಮಾಡಬೇಕು ಅಂತ ನಮ್ಮ ಕನಸು ಇದೆ. ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಂಬತ್ತುವರೆ ಕೋಟಿಗೆ ಗ್ರೌಂಡಿಗೆ ಟೆಂಡರ್ ಆಗಿದೆ. ನಮ್ಮ ಮುಂಡೂರಲ್ಲಿ, ಅದನ್ನು ಕೂಡ ಶಿಲಾನ್ಯಾಸವನ್ನು ಮಾಡುವ ಕೆಲಸ ಮಾಡ್ತೇವೆ. ಆನಂತರ ಒಂಬತ್ತು ಕೋಟಿ ರೂಪಾಯಿಗೆ ನಮ್ಮ ಆರ್ ಟಿ ಒ ಟ್ರ್ಯಾಕದ್ದು ಟೆಂಡರ್ ಆಗಿದೆ, ಅದನ್ನು ಕೂಡ ಶಿಲಾನ್ಯಾಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇಪ್ಪತ್ತ ಎರಡೂವರೆ ಕೋಟಿ ರೂಪಾಯಿಗೆ ಹಾಸ್ಟೆಲ್ದು ನಮ್ಮ ಬಜತ್ತೂರಲ್ಲಾಗಿದೆ, ಟೆಂಡರ್ ಆಗಿದೆ, ಫೈನಲ್ ಆಗಿದೆ. ಇನ್ನು ಪೂರ್ತಿ ಇಷ್ಟು ವರ್ಷ ಅನುದಾನಗಳು ಬಂತು, ಇನ್ನೆಲ್ಲ ಅದು ಇಂಪ್ಲಿಮೆಂಟೇಷನ್ ಮಾಡಿ ಜನರಿಗೆ ತೋರಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಆ ರೀತಿ ಮಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸವನ್ನು ಕೂಡ ಆರಂಭ ಮಾಡುವಂಥ ಕೆಲಸವು ಈಗ ಒಂದೇ ಒಂದು ಬಾಕಿ ಇರುವಂಥದ್ದು uppinangady ಒಂದು ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿದು ಮುಖ್ಯಮಂತ್ರಿಯವರ ಆದೇಶ ಬಾಕಿ ಆಗ್ ಆಗಲಿಕ್ಕೆ ಬಾಕಿ ಇದೆ. ಅದನ್ನಾದರೆ ಒಂದು ಹಂತಕ್ಕೆ ನಾವು ಹೇಳಿರುವಂಥ ಎಲ್ಲ ಕೆಲಸಗಳು ಆಗ್ತಾ ಇದೆ. ಪುತ್ತೂರಿಗೆ ಡ್ರೈನೇಜ್ ಸಿಸ್ಟಮ್ಗಳು ಆಗಬೇಕು ಅಂತ ನಮ್ಮ ಕನಸಿದೆ. ಯಾಕಂತ ಹೇಳಿದ್ರೆ ಎಷ್ಟು ನಗರ ನೀವು ಬೆಳಿಬೇಕಿದ್ರೂ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಒಂದು ನಗರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ವೇಸ್ಟ್ ಮ್ಯಾನೇಜ್ಮೆಂಟ್ ನಮಗೆ ಈಗ ಅದರ ಅರ್ಥ ಆಗೋದಿಲ್ಲ, ಇದು ಏನು ವೇಸ್ಟ್ ಅಂತ ಕೇಳ್ಬೋದು. ಆದರೆ ನಾವು ನಮ್ಮ ಎಲ್ಲ ಕಟ್ಟಡಗಳಲ್ಲಿ ಬರುವಂಥ ವೇಸ್ಟ್ಗಳನ್ನು ನಾವು ಡಿಸ್ಪೋಸಲ್ ಮಾಡದಿದ್ದರೆ, ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡದಿದ್ದರೆ ನಗರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಡ್ರೈನೇಜ್ ಸಿಸ್ಟಮ್ಗೆ ಕೂಡ ಈಗ ಒಂದು ನೆದರ್ಲ್ಯಾಂಡ್ ಕಂಪನಿಯವರ ಹತ್ರ ಮಾತಾಡ್ತೀವಿ ನಾವು. ಎರಡು ಮೂರು ಸಲ ಗಾರ್ಮ ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರ ಇಲ್ಲಿ ಲೆವೆಲ್ಗಳಿಲ್ಲ, ಗುಡ್ಡ ಇದೆ, ಬೆಟ್ಟ ಇದೆ, ಟೆಕ್ನಿಕಲಿ ಇದು ಪಾಸ್ ಆಗುವುದಿಲ್ಲ, ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋ ಒಂದು ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ರು. ನಾವೀಗ ನೆದರ್ಲ್ಯಾಂಡಲ್ಲಿ ಒಂದು ಕಂಪನಿಯವರ ಹತ್ರ ಮಾತಾಡಿ ಅಲ್ಲಿ ಸಕ್ಕಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ಈ ಫ್ಲೈಟಲ್ಲಿ ಯಾವ ರೀತಿ ಆಗ್ತದೆ ಆ ರೀತಿಯ ಸಿಸ್ಟಮಲ್ಲಿ ಅಲ್ಲಿ ಡ್ರೈನೇಜ್ ಸಿಸ್ಟಮ್ ವರ್ಕ್ ಆಗ್ತದೆ. ಆ ಕಂಪನಿಯವರು ಬಂದಿದ್ದಾರೆ, ಅವರು ಕೂಡ ವಾಕ್ಯೂಮ್ ಸಿಸ್ಟಮಲ್ಲಿ ಅವರು ಕೂಡ ಅದಕ್ಕೆ ನಮ್ಮ ಜೊತೆ ಅವರಿಗೆ ಪೈಲಟ್ ಪ್ರಾಜೆಕ್ಟ್ ಮಾಡಿದರೆ ಅವರು ಕೂಡ ಒಂದು ಐವತ್ತು ಕೋಟಿ ರೂಪಾಯಿಗಳಷ್ಟು ಅವರ ಕಂಪನಿಯ ಮುಖಾಂತರ ಹಾಕ್ತೇವೆ, ನಾವು ಒಂದು ಇಪ್ಪತ್ತು ಕೋಟಿ ರೂಪಾಯಿ ಕೊಡಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸರ್ಕಾರದ ಜೊತೆ ಚರ್ಚೆ ಮಾಡಿದ್ದೀವಿ. ಅತ್ಯಂತ ಸುಲಭದಲ್ಲಿ ಡೀಪಲ್ಲಿ ಕೆಳಗಡೆ ಹಾಕದಾಗೆ ಚಿಕ್ಕ ಚಿಕ್ಕ ಮ್ಯಾನ್ ಹೋಳುಗಳನ್ನು ಮಾಡುವ ಮುಖಾಂತರ ಅದನ್ನು ಮಾಡುವಂಥ ಪ್ರಯತ್ನದಲ್ಲಿದ್ದೀವಿ. ಅದಾದರೆ ನಾವು ಹೇಳಿದಂಥ ಎಲ್ಲ ಕೆಲಸವನ್ನು ನಾವು ಸರ್ ಜನರಿಗೆ ಮಾಡಿ ತೋರಿಸಿದಂಥದ್ದು ಆಗ್ತದೆ. ಅದಕ್ಕೆಲ್ಲ ನಿಮ್ಮ ಸಹಕಾರಗಳು ಬೇಕು, ಅಭಿವೃದ್ಧಿ ಆಗಬೇಕು. ಪುತ್ತೂರಿನ ಅಭಿವೃದ್ಧಿಗೆ ಕಣ್ಣಿಗೆ ಕಾಣಬೇಕು. ಹಾಸ್ಪಿಟಲ್ ಮುನ್ನೂರು ಬೆಡ್ಡಿದು ಮೇಲೆ ಏರಬೇಕು, ಬಿರ್ಮಲಗುಡ್ಡೆ ಲೈಟ್ಮಯ ಆಗಬೇಕು, ಧ್ವಜ ಮೇಲೆ ಏರಬೇಕು. ಇನ್ನೊಂದು ಕೆ ಎಮ್ ಎಫ್ನವರಿಗೂ ಕೂಡ ಅಲ್ಲಿ ಜಾಗದ್ದು ಸ್ವಲ್ಪ ತೊಂದರೆ ಆಗಿದ್ದರಿಂದ ತಾಂತ್ರಿಕ ತೊಂದರೆಯಲ್ಲಿ ನಾವು ಬಿದ್ದಿದ್ದೇವೆ. ಒಂದು ನಾಲ್ಕು ಎಕರೆ ಜಾಗ ಕೋರ್ಟಲ್ಲಿರುವ ಕಾರಣ ನಾವು ಯಾರು ಪರ್ಚೇಸ್ ಮಾಡಲಿಕ್ಕೆ ಅದರಿಂದ ಸ್ವಲ್ಪ ತಾಂತ್ರಿಕ ತೊಂದರೆಯಲ್ಲಿದ್ದೇವೆ. ಪುತ್ತೂರಿನ ಅಭಿವೃದ್ಧಿಯನ್ನು ದೇವಸ್ಥಾನವೆಲ್ಲ ಮಾಡಿ ಜನರಿಗೆ ಅರ್ಪಣೆ ಮಾಡುವ ಮುಖಾಂತರ ಜನರನ್ನು ಮತ್ತೊಮ್ಮೆ ವಿಶ್ವಾಸ ತಗೊಳ್ಳುವಂಥ ಕೆಲಸವನ್ನು ಮಾಡುವಂಥ ಕೆಲಸ ನಾವೆಲ್ಲ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you. ಅಮ್ಮ,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.